ನಮ್ಮ ಕುಂತೂರು ಗ್ರಾಮದಲ್ಲಿ ನಾವು ಈಗಾಗಲೇ ಆಮಂತ್ರಣ ಪತ್ರಿಕೆಯ ವಿತರಣೆಗಾಗಿ ನಾವು ಏಳು ಬೈಲುವಾರುಗಳನ್ನು ನಿಗದಿಪಡಿಸಿಕೊಂಡಿದ್ದೇವೆ. ಈ ಏಳು ಬೈಲುಗಳಲ್ಲಿ ಈಗಾಗಲೇ ನಾಲ್ಕು ಬೈಲುವಾರುಗಳ ಸಭೆ ನಡೆದಿದೆ. ಮುಂದಿನ ಕೆಲವೇ ಅಂದರೆ ಎರಡು ಮೂರು ದಿವಸ ಒಳಗಡೆ ನಾವು ಪ್ರತಿ ಬೈಲಿನ ಸಭೆಯನ್ನು ಸಂಜೆ ವೇಳೆ ನಡೆಸ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಈ ನಮ್ಮ ಮುಂದಿನ ಕಾರ್ಯಕ್ರಮ ಬಗ್ಗೆ ನಿಮಗೆ ಪೂರ್ಣ ಮಾಹಿತಿಯನ್ನು ಕೊಡಲಾಗಿದೆ. ಹಾಗೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮಗೇನೆಂದರೆ, ಈಗಾಗಲೇ ತಿಳಿಸಿದಂತೆ ನಮ್ಮ ಪ್ರವೀಣ್ ಕುಂಟಿನವರ ಹೊರೆಕಾಣಿಕೆ ಬಗ್ಗೆ ತಿಳಿಸಿದಂತೆ ನಮ್ಮ ಭಾಗಕ್ಕೆ ಇಪ್ಪತ್ತಾರನೇ ತಾರೀಕಿಗೆ ಇಪ್ಪತ್ತೈದನೇ ತಾರೀಕಿಗೆ ನಾವು ಹೊರೆಕಾಣಿಕೆ ಸಮರ್ಪಿಸಿದಾದರೂ ಕೂಡ ನಮ್ಮ ಭಾಗದಲ್ಲಿ ಅಂದರೆ ಕೊಂತೂರು ಮತ್ತು ಬಲ್ಯ ಗ್ರಾಮದವರಿಗೆ ಇಪ್ಪತ್ನಾಲ್ಕು ತಾರೀಕಿಗೆ ನಾವು ಹೊರೆಕಾಣಿಕೆಯನ್ನು ತರಬೇಕು ಎಂಬಂಥ ನಿರ್ದೇಶನ ಇದೆ. ಕಾರಣ, ಕೊಂತೂರು ಮತ್ತು ಬಲ್ಯ ಗ್ರಾಮದವರಿಗೆ ಮುಖ್ಯವಾಗಿ ಆ ದಿವಸ ಅಲಂಕಾರದ ವ್ಯವಸ್ಥೆಗಾಗಿ ಅಡಿಕೆಯನ್ನು ಮತ್ತು ತೆಂಗಿನಕಾಯಿ ಈ ರೀತಿ ಸಿಯಾಳನ್ನು ಜೋಡಿಸ್ತಕ್ಕಂಥ ಕಾರ್ಯಕ್ರಮಕ್ಕಾಗಿ ನಾವು ಆ ದಿವಸ ಇಪ್ಪತ್ನಾಲ್ಕು ತಾರೀಕಿಗೆ ನಾವು ಪ್ರತಿ ನಮ್ಮ ಬಯಲುವಾರುಗಳಲ್ಲಿ ಸಂಗ್ರಹ ಮಾಡಿ ಅದನ್ನು ದೇವಾಲಯ ಅಥವಾ ಭಜನಾ ಮಂದಿರ ಈ ಮೂಲಕ ಒಂದು ಕೇಂದ್ರ ಸ್ಥಳದಲ್ಲಿ ಅದನ್ನು ಸಂಗ್ರಹಿಸಿಟ್ಟುಕೊಂಡು ಅಲ್ಲಿಂದ ಇಪ್ಪತ್ನಾಲ್ಕು ತಾರೀಕಿಗೆ ನಾವು ನಮ್ಮ ಶಿಲಾನ್ಯಾಸ ನಡೆತಕ್ಕಂಥ ಕಾ ಹೊಸಮಠದ ಆ ಜಾಗಕ್ಕೆ ನಾವು ಕೊಂಡೊಯ್ಯಲಿದ್ದೇವೆ. ಇನ್ನು ನಮ್ಮ ಬಯಲಿನಲ್ಲಿ ಈಗಾಗಲೇ ನಾವು ತಿಳಿಸಿದಂತೆ ಮನೆ ಮನೆ ಭೇಟಿಗಾಗಿ ಸಿದ್ಧತೆಗಳಾಗಿವೆ. ಪ್ರತಿ ಮನೆಯಿಂದ ಕನಿಷ್ಠ ಹತ್ತು ಸಾವಿರ ರೂಪಾಯಿಗಳನ್ನು ನಾವು ಸಂಗ್ರಹ ಮಾಡಬೇಕು, ಗರಿಷ್ಠ ಒಂದು ಲಕ್ಷವನ್ನು ಮುಟ್ಟಬೇಕು. ಈ ರೀತಿಯ ಒಂದು ಇರಾದೆಯನ್ನು ಇಟ್ಟುಕೊಂಡು ನಾವು ಪ್ರಯತ್ನಿಸ್ ಪ್ರಯತ್ನ ಮಾಡ್ತಾ ಇದ್ದೇವೆ. ಅತ್ಯಂತ ಬಡವರು ಆದರೂ ಕೂಡ ಅವರು ಪ್ರತಿನಿತ್ಯ ಮನೆಯಲ್ಲಿ ಕೂಲಿ ಕೆಲಸ ಹೋಗಿದ್ರು ಕೂಡ ಕನಿಷ್ಠ ಹತ್ತತ್ತು ರೂಪಾಯಿಯನ್ನು ಅವರೊಂದು ಕಡಿಲಿ ಹಾಕಿ ಉಳಿತಾಯ ಮಾಡ್ತಾ ಹೋದರೆ ಒಂದು ವರ್ಷ ಅವಧಿಯಲ್ಲಿ, ಅಂದರೆ ಈ ಡಿಸೆಂಬರಿಂದ ಮುಂದೆ ಡಿಸೆಂಬರ್ ಇಪ್ಪತ್ತಾರಕ್ಕಾಗುವಾಗ ಅಲ್ಲಿ ಎಷ್ಟು ಮೊತ್ತ ಯೋಚನೆ ಮಾಡ್ಬೋದು. ನಾವು ಒಮ್ಮೆಲೆ ಹಣ ಕೊಡಲಿಕ್ಕೆ ಕಷ್ಟ ಆಗುವವರು ದಯಮಾಡಿ ಕೃಷಿಕರಿರ್ಬೋದು, ಸಣ್ಣ ಪುಟ್ಟ ಕೃಷಿಕರಿರ್ಬೋದು, ಅಥವಾ ಸಣ್ಣ ಪುಟ್ಟ ವ್ಯಾಪಾರ ಮಾಡುವವರು ಇರ್ಬೋದು, ಅಥವಾ ಕೂಲಿ ಕೆಲಸ ಇರ್ಬೋದು, ಇವರು ಪ್ರತಿನಿತ್ಯ ಹತ್ತು ರೂಪಾಯಿಗಳೊಂದು ಡಬ್ಬಿಯಲ್ಲಿ ತೆಗೆದಿಡ್ತಾ ಬಂದರೆ ಖಂಡಿತವಾಗಿ ಒಳ್ಳೆಯ ಒಂದು ಮೊತ್ತವನ್ನು ಕ್ರೋಢೀಕರಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಮತ್ತು ಒಂದು ಸಲಹೆಯನ್ನು ಕೂಡ ನಾನು ಈ ಮೂಲಕ ನೀಡ್ತಾ ಇದ್ದೇನೆ. ಹಾಗೆ ಮುಂದಿನ ದಿವಸಗಳಲ್ಲಿ ನಮಗೆ ವಿಶೇಷವಾದಂಥ ಜವಾಬ್ದಾರಿಯನ್ನು ಕುಂತೂರು ಗ್ರಾಮ ಕೊಟ್ಟಿದ್ದಾರೆ. ಅದೇ ಅಂದರೆ ನಾವು ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ನೋಡಿಕೊಳ್ಬೇಕಾಗಿದೆ. ಪಾರ್ಕಿಂಗ್ ವ್ಯವಸ್ಥೆಯನ್ನು ಈಗಾಗಲೇ ನಾವು ಅಲ್ಲಿಯ ಬಲ್ಯದ ಸ್ಥಳೀಯರ ಒಂದು ಗ್ರಾಮ ಸಮಿತಿಯ ಪೂರ್ಣೇಶ್ ಮತ್ತು ಇನ್ನಿತರ ಬಂಧುಗಳ ನೆರವಿನಿಂದ ಸ್ಥಳೀಯ ರಸ್ತೆ ಬದಿಯ ಅಂಚಿನೆಲ್ಲ ಸ್ವಚ್ಛಗೊಳಿಸಲಾಗಿದೆ. ಮುಂದಕ್ಕೆ ಒಂದಷ್ಟು ಅದನ್ನು ಜೆ ಸಿ ಬಿಯಲ್ಲಿ ಕೂಡ ಸಮತಟ್ಟುಗೊಳಿಸುವಂಥ ಕೆಲಸವನ್ನು ಮಾ ಕೆಲಸವನ್ನು ಮಾಡಲಿಕ್ಕಿದ್ದೇವೆ. ಹಾಗೆಯೇ ಬರತಕ್ಕಂಥ ಎಲ್ಲ ವಾಹನಗಳಿಗೆ ನಾವು ಸರಿಯಾದ ನಿರ್ದೇಶನವನ್ನು ಕೊಡಲಿಕ್ಕೆ ಈಗಾಗಲೇ ಸಮಿತಿಯನ್ನು ಮಾಡಿದ್ದೇವೆ. ನಾಳೆ ದಿವಸ ಈ ನಾಳೆ ಅಥವಾ ನಾಳೆ ದಿವಸ ನಮ್ಮ ಏನು ನಮ್ಮ ಇದರಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯ ಸಂಚಾಲಕ ಯಾರಿದ್ದಾರೋ ದಿವಾಕರ್ ನಿರ್ಮಾಣ ತಗೊಂಡು ಇವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಕರೆಯಲಿದ್ದೇವೆ. ಯಾಕಂದರೆ ಈ ಸಣ್ಣ ವಿಚಾರ ಅಲ್ಲ, ನಮ್ಮ ರಾಜ್ಯ ಮಟ್ಟದ ಮಹಾನಾಯಕರುಗಳು, ಗೌಡ ಸಮಾಜದ ಮಹಾನಾಯಕಗಳಂತ ಡಿ ಕೆ ಶಿವಕುಮಾರ್, ಅಶೋಕ್, ಕುಮಾರಸ್ವಾಮಿ ಅವರು, ಹೀಗೆ ಸ್ವಾಮೀಜಿಗಳೆಲ್ಲ ಬರುವಾಗ ನಾವು ಅದ್ಧೂರಿಯಾದಂಥ ಒಂದು ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಯಾವುದೇ ಚ್ಯುತಿ ಬಾರದಂತೆ ಸರಿಯಾದ ರೂಪದಲ್ಲಿ ಸನ್ನದ್ಧರಾಗಬೇಕಂತ ದೃಷ್ಟಿಯಲ್ಲಿ ಕೂಡ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆಲ್ಲರೂ ಕೂಡ ಸಹಕಾರ ನಾವು ಬಯಸ್ತಾ ಇದ್ದೇವೆ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.